ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ಏನಂದ್ರೆ, ನಾವು ಮೈಸೂರು ನಗರದಲ್ಲಿದ್ದೇವೆ. ಮೈಸೂರಿನ ವಿವೇಕಾನಂದ ಸರ್ಕಲ್ ಬಳಿ ಒಂದು ಹೊಸ ಕ್ಲಿನಿಕ್ ಆರಂಭವಾಗಿದೆ. ಈ ಕ್ಲಿನಿಕ್ಕಿನ ಹೆಸರು ರೆಜುವೆನ್ ಕ್ಲಿನಿಕ್. ಈ ಕ್ಲಿನಿಕ್ ಅಲ್ಲಿ ಹೇರ್, ಸ್ಕಿನ್ ಹಾಗೂ ಕಾಸ್ಮೆಟಾಲಜಿ ಚಿಕಿತ್ಸೆ ದೊರೆಯುತ್ತದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ ಡಾಕ್ಟರ್ ಪುನೀತಾ ಅವರ ಬಳಿ. ಬನ್ನಿ, ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ.
Congratulations, Doctor Punita. Wish you have all the very best. Have a bright future and uh, all the success with you.
ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪುನೀತಾ, ಚರ್ಮರೋಗ ಹಾಗೂ ಸೌಂದರ್ಯವರ್ಧಕ ತಜ್ಞರು. ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್. ಇಂದು
Thank you. ನಾನು ಡಾಕ್ಟರ್ ಪುನೀತಾ. ನಾನು ಆ, ಚರ್ಮರೋಗ ತಜ್ಞರು, ಆ, ಮಕ್ಕಳ ಚರ್ಮರೋಗ ತಜ್ಞರು ಕೂಡ. ಆ, ಇವತ್ತು ನಾವು ಕ್ಲಿನಿಕ್, ರೆಜುವೆನ್ ಸ್ಕಿನ್ ಕ್ಲಿನಿಕ್ ಶುರು ಆಗಿದೆ. ಇವತ್ತು ಇನಾಗ್ರೇಷನ್ ಮಾಡಿದ್ವಿ. ತುಂಬ ಸಂತೋಷ ನೀವು ನನಗೆ ಇದು ಇಂಟರ್ವ್ಯೂ ತಗೊಳ್ತಾ ಇರೋದು.
ಮನುಷ್ಯನಿಗೆ ತಾನು ಸುಂದರವಾಗಿ ಕಾಣಬೇಕು ಅನ್ನುವಂಥ ಆಸೆ ಎಲ್ಲರಿಗೂ ಇರುತ್ತೆ. ಸುಂದರವಾಗಿ ಕಾಣೋದಕ್ಕೆ ಸುಂದರವಾದಂತಹ ಚರ್ಮ ಬಹಳನೇ ಪಾತ್ರ ವಹಿಸುತ್ತೆ. ಆ, ಆದರೆ ಈಗ ಇಂದಿನ ದಿನಗಳಲ್ಲಿ ಎಷ್ಟೋ ಜನ ಪಿಂಪಲ್ಸ್ ಪ್ರಾಬ್ಲಮ್, ಪಿಗ್ಮೆಂಟೇಷನ್, ಆಕ್ನೆ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಅಂಥವರಿಗೆ ನಿಮ್ಮ ಕ್ಲಿನಿಕ್ಕಿನಲ್ಲಿ ಯಾವ ಥರದ ಟ್ರೀಟ್ಮೆಂಟನ್ನು ಕೊಡ್ತೀರಾ?
ಆ, ಮೊದಲನೇದಾಗಿ ನೀವು ಹೇಳಿದ್ದು ಕರೆಕ್ಟು. ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಸ್ಕಿನ್ ಚೆನ್ನಾಗಿರ್ಬೇಕು ಅಂತ ಅನ್ಸೋದಂತೂ ಸಹಜ. ಎಸ್ಪೆಷಲಿ ಟೀನೇಜರ್ಸ್, ಅಂದರೆ ಇವಾಗ ಒಂದು ಫೋರ್ಟಿ ತರ್ಟೀನ್ ಫೋರ್ಟೀನ್ ಟೀನೇಜ್ಗೆ ಬರ ಬರಕ್ಕೆ ಸ್ಟಾರ್ಟ್ ಆದಾಗ ಮಕ್ಕಳಿಗೆ ಅದೊಂದು ಕಾನ್ಷಿಯಸ್ನೆಸ್ ಇರುತ್ತೆ. ಆಮೇಲೆ ಹಾರ್ಮೋನ್, ಅವ್ರ ಬಾಡಿಯಲ್ಲಿ ಹಾರ್ಮೋನ್ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಆ ಕಾರಣದಿಂದ ಅವ್ರಿಗೆ ಮೊಡವೆ ಸಮಸ್ಯೆಗಳು ಶುರುವಾಗುತ್ತೆ. ಅದು ಶುರುವಲ್ಲಿ ಎಲ್ಲರಿಗೂ ಏನೋ ಒಂದು ಪಿಂಪಲ್ ಬಂದ್ಬಿಡ್ತಾ ಇದೆ. ಮಕ್ಳ ಬೋತ್ ಗಂಡು ಮಕ್ಕಳಲ್ಲೂ ಬರುತ್ತೆ, ಹೆಣ್ಮಕ್ಳಲ್ಲೂ ಬರುತ್ತೆ. ಕೆಲವು ಟೆಸ್ಟೋಸ್ಟೆರೋನ್ ಅನ್ನೋ ಹಾರ್ಮೋನ್ಸ್ಗಳು ಹೆಚ್ಚಾಗಿರುತ್ತೆ ಆ, ಆರಂಭದಲ್ಲಿ. ಅಂದರೆ ಹಾರ್ಮೋನ್ಸ್ಗಳು ಕರೆಕ್ಟಾಗಿ ಸರ್ಕ್ಯುಲೇಷನ್ ಆಗೋವರೆಗೂ ಈ ಥರ ಸ್ಕಿನ್ ಸಮಸ್ಯೆ ಯೂಶಲಿ ಟೀನೇಜ್ ಅಥವಾ ಹದಿಮೂರರಿಂದ ಇಪ್ಪತ್ತೈದುವರೆಗೆ ಕಾಮನ್ ಆಗಿ ನೂರರಲ್ಲಿ ಅರವತ್ತು ಪರ್ಸೆಂಟ್ ಮಕ್ಕಳಿಗೆ ಪಿಂಪಲ್ ಬಂದೇ ಬರುತ್ತೆ. ಆದರೆ ಆ ಮಕ್ಕಳಲ್ಲಿ ಏನು ಭಾವನೆ ಇರುತ್ತೆ ಅಂತಂದ್ರೆ, ಅಯ್ಯೋ ನನಗೆ ಯಾಕೆ ಬಂದಿದೆ ಈ ಥರ ಸಮಸ್ಯೆ ಅಂತ ಮಾನಸಿಕವಾಗಿ ಕುಗ್ಗುವಂಥದ್ದು, ಸೈಕಾಲಜಿಕಲ್ ಅವರು ಬೇರೆ ಮಕ್ಕಳ ಜೊತೆ ಬೆರೆಯೋದಕ್ಕೆ ಪ್ರಾಬ್ಲಮ್ ಆಗುವಂಥದ್ದು, ಈ ಥರ ತುಂಬ ಸಮಸ್ಯೆಗಳು ಟೀನೇಜ್ ಗ್ರೂಪಲ್ಲಿ. ದೊಡ್ಡವ್ರಿಗಾದ್ರೆ ಇದು ಕಾಮನ್ನು ಮೊಡವೆ ಅಂತ ಹೇಳ್ ಹೇಳ್ ಹೇಳ್ತಾರೆ. ಬಟ್ ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಂಡಾಗ ಅವ್ರಿಗೆ ತುಂಬಾನೇ ಒಂಥರ ಮಾನಸಿಕವಾಗಿ ಕುಗ್ಗುವಂಥ ಪರಿಸ್ಥಿತಿ ಬರುತ್ತೆ. ಸೊ ನಮ್ಮ ಕ್ಲಿನಿಕಲ್ಲಿ ಪ್ರಾರಂಭದ ಹಂತವಾಗಿ ಟ್ಯಾಬ್ಲೆಟು, ಕ್ರೀಮ್ಸ್ಗಳಲ್ಲಿ ಶುರು ಮಾಡ್ತೀವಿ. ಅದು ಸ್ಟೇಜಸ್ ಇರುತ್ತೆ, ಪಿಂಪಲಲ್ಲಿ ತುಂಬ ಸ್ಟೇಜಸ್ ಇರುತ್ತೆ. ಇನಿಷಿಯಲ್ ಸ್ಟೇಜಸ್ ಅಂದರೆ ಪಿಂಪಲ್ಸ್ ಚಿಕ್ಕದಾಗಿರೋದು. ಲಾಸ್ಟ್ ಸ್ಟೇಜ್ ಅಂತಂದರೆ ತುಂಬ ದೊಡ್ಡ ದೊಡ್ಡ ಗಂಟು ಬಂದು ಮುಖ ತುಂಬ ಬರುವಂಥದ್ದು, ಆ ಥರ ತುಂಬ ಲೇಟ್ ಸ್ಟೇಜ್. ಎಲ್ಲ ಹಂತದಲ್ಲೂ ಟ್ರೀಟ್ಮೆಂಟ್ ಡಿಫ್ರೆಂಟ್ ಇರುತ್ತೆ. ಮತ್ತು ಇಲ್ಲಿ ನಮ್ಮ ಕ್ಲಿನಿಕಲ್ಲಿ ಅವೈಲಬಲ್ ಇರೋದು ಅಂತಂದರೆ ಕೆಮಿಕಲ್ ಪೀಲಿಂಗ್ ಅದೊಂದು ಅವೈಲಬಲ್ ಇರುತ್ತೆ. ಅಂದರೆ ಪಿಂಪಲ್ ಬಂದು ಅದು ಕಲೆಗಳು ಉಳಿಬಾರ್ದು ಅಂತ ಕೆಲವೊಂದೊಂದು ಟ್ರೀಟ್ಮೆಂಟ್ ಇರುತ್ತೆ. ಕಲೆಗಳು ಅಕಸ್ಮಾತ್ ಇವಾಗ ಮೊಡವೆಗಳನ್ನ ಪ್ರೆಸ್ ಮಾಡಿ ಕೈಯಲ್ಲೆಲ್ಲ ಚಿವುಟಿದಾಗ ಯೂಶಲಿ ಕಲೆಗಳಾಗುತ್ತೆ. ಆ ಥರ ಆದಾಗ ಆಮ್, ಅದು ಜಾಸ್ತಿ ಆಳಕ್ಕೆ ಹೋಗಬಾರ್ದು ಅಂತ ಕೆಲವು laser treatment, radio frequency treatment ಅಂತೆಲ್ಲ ಇರುತ್ತೆ. ಯಾವ ಹಂತದಲ್ಲಿ ಆ, ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಪಿಂಪಲ್ಸ್ಗಳು ಬರುತ್ತೆ, ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ.
ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನರು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾಗಳನ್ನು ನೋಡಿ ತಮ್ಮ ಮನೆ ಮದ್ದುಗಳನ್ನು ಮಾಡ್ತಾ ಇದ್ದಾರೆ. ಸೊ ಎಷ್ಟೊಂದು ಕ್ರೀಮ್ಗಳು ಹಾಕೋದು, ಏನೇನೋ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು, ಅದೆಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ? ಅದರಿಂದ ಪರಿಹಾರ ಸಿಗುತ್ತಾ?
ಹೌದು, ನೀವು ಹೇಳಿದ ನಿಜ. ಆ, ಈಗ ಸೋಷಿಯಲ್ ಮೀಡಿಯಾ ಟೈಮ್ ಬಂದಿದೆ. ಅಂದರೆ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ತುಂಬಾ ಟ್ರೀಟ್ಮೆಂಟ್. ಕೆಲವರು ಪೇಸ್ಟ್ ಹಾಕ್ತಾರೆ, ಹಳದಿ ಹಾಕ್ತಾರೆ ಅಥವಾ ಬೇವಿನ ಸೊಪ್ಪು ಹಾಕ್ತಾರೆ. ಆ, ಇದೆಲ್ಲ ಯೂಸ್ ಮಾಡೋದ್ರಿಂದ ಸಾಧಕಗಳಿಗಿಂತ ಬಾಧಕಗಳು ಜಾಸ್ತಿ. ಅಂದರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಹಚ್ಚೋದ್ರಿಂದ ಕೆಲವೊಂದ್ಸಲ ಇರಿಟೇಷನ್ ಆಗ್ಬೋದು, ಮೊಡವೆಗಳು ಜಾಸ್ತಿ ಆಗ್ಬೋದು. ಆ, ಅದು ಏಜ್ ರಿಲೇಟೆಡ್ ಪ್ರಾಬ್ಲಮ್ ಆಗಿರೋದ್ರಿಂದ ಆ, ನಾವು ಈ ಥರನೇ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಸೊ ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಬರ ಆ, ಪಡೆಯೋದು ತುಂಬ ಮುಖ್ಯ.
ನಿಮ್ಮ ಕ್ಲಿನಿಕ್ ಕಾಸ್ಮೆಟಾಲಜಿ ಕ್ಲಿನಿಕ್ ಆಗಿರೋದ್ರಿಂದ ನೀವು ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನು ಕೊಡ್ತೀರಾ ಸಾರ್ವಜನಿಕರಿಗೆ?
ಸೌಂದರ್ಯ ಸೌಂದರ್ಯವರ್ಧಕ ಚಿಕಿತ್ಸೆಗಳು ಅಥವಾ ಕಾಸ್ಮೆಟಾಲಜಿ ಪ್ರೊಸೀಜರ್ಸ್ ಕೆಲವು ಮಾಡ್ತೀವಿ. First of all chemical peeling ಅಂತ, ಆ, ಅದು ಸ್ಕಾರ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಆ, ಬೇರೆ skin rejuvenation, ageing, anti ageing treatment ಆ ಥರ ಇರುತ್ತೆ. ಮತ್ತು ಕೆಮಿಕಲ್ ಪೀಲಿಂಗ್ ಇರ್ಬೋದು, ಮತ್ತು ಸ್ಕಿನ್ ರಿಜುವಿನೇಷನ್ ಟೆಕ್ನಿಕ್ಕು, ಲೇಸರು ಅಥವಾ ರೇಡಿಯೋ ಫ್ರೀಕ್ವೆನ್ಸಿ ಟೈಟ್ನಿಂಗ್ ಅಂತ ಎಲ್ಲ ಇದೆ. ಅದನ್ನ ಸೂಕ್ತ ಚರ್ಮದ ಅನು ಅನುಗುಣವಾಗಿ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ಆಮೇಲೆ ಸ್ಕಿನ್ ಟ್ಯಾಗು ಮತ್ತು ವಾರ್ಟ್ಸ್ಗಳಿಗೆಲ್ಲ ರಿಮೂವಲ್, ವಾರ್ಟ್ಸ್ ರಿಮೂವಲ್ ಅಂದರೆ ರೇಡಿಯೋ ಫ್ರೀಕ್ವೆನ್ಸಿ, ಎಲೆಕ್ಟ್ರೋಕಾಟ್ರಿ ಮತ್ತು ಕ್ರಯೋಥೆರಪಿ ಸೌಲಭ್ಯನೂ ಇದೆ. ಸ್ಕಾರ್ ರಿವಿಷನ್ ಮತ್ತು ಹೇರ್ ಗ್ರೋತ್ಗೆ ಪಿ ಆರ್ ಪಿ ಥೆರಪಿನೂ ಕೂಡ ನಮ್ಮ ಕ್ಲಿನಿಕಲ್ಲಿ ಕೊಡ್ತೀವಿ. ಇದನ್ನ ಯಾರು ಪೇಷಂಟ್ಸ್ ಬಂದವ್ರಿಗೆ ಅವ್ರ ಚರ್ಮಕ್ಕೆ ಅನುಗುಣವಾಗಿ ಏನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಅಗತ್ಯ ಎಲ್ಲ ಇರುತ್ತೆ ನಮ್ಮ.
ಮಳೆಗಾಲದಲ್ಲಿ ಕಂಡುಬರುವಂತಹ ಸಾಮಾನ್ಯವಾಗಿ ಚರ್ಮದ ಸಮಸ್ಯೆಗಳೇನು ಮತ್ತು ಅದಕ್ಕೆ ಪರಿಹಾರ ಏನು?
ಅನ್ನೋದು ಬರುತ್ತೆ. ಆಮೇಲೆ ಇವಾಗ ಜಾಸ್ತಿ ಹೆಚ್ಚಿನ ಜನರಲ್ಲಿ ಕಾಣ್ತಿರೋದು ಫಂಗಲ್ ಇನ್ಫೆಕ್ಷನ್, ಸಂದುಗಳಲ್ಲಿ ಬರುವಂತಹ ಒಂದು ರಿಂಗ್ ವರ್ಮ್ ಅಥವಾ ಹುಳುಕಡ್ಡಿ ಅಂತಾರಲ್ಲ, ಅದು ಸಾಮಾನ್ಯವಾಗಿ ಈ ಆ, ಮಳೆಗಾಲದಲ್ಲಿ ಆ, ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಆ, ಅದೇನೇ ಇದ್ರೂ ನೆಗ್ಲೆಕ್ಟ್ ಮಾಡೋದು ಬೇಡ, ಡಾಕ್ಟರ್ ಹತ್ರ ಬಂದು ಚಿಕಿತ್ಸೆ ತಗೊಳ್ಳೋದು ತುಂಬಾ ಮುಖ್ಯ.
ಕೊನೆಯದಾಗಿ ಮ್ಯಾಮ್, ಒಂದು ಪ್ರಶ್ನೆ ನಿಮಗೆ. ಚರ್ಮದ ಚರ್ಮವನ್ನು ನಾವು ಹೇಗೆ ಸಂರಕ್ಷಣೆಯನ್ನು ಮಾಡ್ಕೋಬೋದು, ಅದರ ಮೇಂಟೆನೆನ್ಸ್ ಹೇಗೆ ಅಂತ ಹೇಳ್ಕೊಡ್ಬೇಕು ಮ್ಯಾಮ್, ಹೇಳ್ಕೊಡಿ.
ಇವು ಸಾಮಾನ್ಯವಾಗಿ ಚರ್ಮ ಆ, ಚರ್ಮಕ್ಕೆ ಮಾಯಿಶ್ಚರೈಸರ್ ತುಂಬಾ ಅಗತ್ಯ ಇರುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಸ್ನಾನ ಆದ ನಂತರ ಮತ್ತೆ ಸಂಜೆ ರಾತ್ರಿ ಮಾಯಿಶ್ಚರೈಸರ್ ಉಪಯೋಗಿಸೋದು ತುಂಬಾ ಮುಖ್ಯ. ಮತ್ತೆ ಸನ್ಸ್ಕ್ರೀನ್, ಆಚೆ ಹೋದಾಗ ಸನ್ಸ್ಕ್ರೀನ್. ಆದ್ರೆ ಯಾವ ಸನ್ಸ್ಕ್ರೀನ್ ಹಾಕ್ಬೇಕು, ಮಾಯಿಶ್ಚರೈಸರ್ ಯಾವ್ದು ಅವ್ರ ಸ್ಕಿನ್ ಟೈಪ್ ಅನುಗುಣವಾಗಿ ಆ, ಇರುತ್ತೆ. ಡಾಕ್ಟರ್ ಹತ್ರ ಬಂದು ಅದರ ಹತ್ರ ಏನ್ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ನೋಡ್ಕೊಂಡು ಅದನ್ನ.
ನೀವು ಕ್ಲಿನಿಕ್ಕನ್ನು ಓಪನ್ ಮಾಡಿರೋದು ಬಹಳ ಸಂತೋಷವಾದಂಥ ವಿಚಾರ. ಇಲ್ಲಿಗೆ ಬಂದಂಥ ಪೇಷಂಟ್ಸ್ ಎಲ್ಲರೂ ಕೂಡ ಗುಣಮುಖರಾಗಲಿ, ಅವರಿಗೆಲ್ಲ ಒಳ್ಳೆಯದಾಗಲಿ, ಹಾಗೆ ನಿಮಗೂ ಕೂಡ ಒಳ್ಳೆಯದಾಗಲಿ. All the best ma'am.
Thank you, thank you.
ಇಲ್ಲಿಯವರೆಗೂ ಡಾಕ್ಟರ್ ಪುನೀತಾ ಅವರು ತ ಅವರ ಕ್ಲಿನಿಕ್ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಯಾರಿಗಾದರೂ ಹೇರ್, ಸ್ಕಿನ್ ಅಥವಾ ಲೈಂಗಿಕ ಸಮಸ್ಯೆಗಳೇನಾದರೂ ಇದ್ದರೆ ಈ ಕೆಳಗಿನ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಇವರು ಸಂಜೆ ಐದರಿಂದ ಎಂಟು ಗಂಟೆಯವರೆಗೆ ಸೋಮವಾರದಿಂದ ಶನಿವಾರದವರೆಗೂ ಕೂಡ ಅವರು ಸಿಗ್ ಸಿಗ್ತಾರೆ. ಅವರಿಂದ ನೀವು ಟ್ರೀಟ್ಮೆಂಟನ್ನು ತಗೊಂಡು ಪರಿಹಾರವನ್ನು ಕಂಡ್ಕೋಬೋದು. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.